ಹಾಯ್ ಎಲ್ರಿಗೂ ನಮಸ್ಕಾರ ರೀ. ವಿಶೇಷವಾಗಿ ಇವತ್ತು ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತದ್ರಿ, ನನಗಂತೂ ಕಂಡಾಪಟ್ಟೆ ಹೊಟ್ಟೆ ಹಸ್ತದ್ರಿ. ನಮ್ಮವ್ವ ಮೊನ್ನೆ ಚಿಕನ್ ಮಾಡಿದ್ಲು, ನಿನ್ನೆ ಮೀನಾ ಮಾಡಿದ್ಲು, ಅದ್ರ ಮೊನ್ನೆ ರೊಟ್ಟಿ ಪಲ್ಯ ಮಾಡಿಕೊಟ್ಟಿದ್ಲು. ದಿನ ಏನ್ರ ಏನ್ರ ವೆರೈಟಿ ಮಾಡತ್ತಾಳ್ರಿ. ಇವತ್ತು ನಮ್ಮವ್ವ ಏನು ಮಾಡ್ತಾಳತ್ತ ವೆರೈಟಿ ವೆರೈಟಿ ರೀ. ನಾ ಹೇಳತ್ತಿದ್ವು ಎಲ್ಲ ಐಟಮ್ ವೆರೈಟಿ ಹೇಳತ್ತೀನಿ ರೀ. ನಮ್ಮವ್ವ ಇವತ್ತು ಸ್ಪೆಷಲ್ ನನಗೋಸ್ಕರ ಏನು ಮಾಡ್ತಾಳ ಅಂತ ನಮ್ಮ ಓನ್ ಬೈಲೆ ಕೇಳಮು. ಯಾವ ಬೇ?
ಯಾಕಪ್ಪ?
ಏನು ಮಾಡ್ತೀವ ಅಡ್ಗೆ?
ಇವತ್ತ ಮುದ್ದೆ ಮಾಡ್ತೀನಪ್ಪ.
ಮುದ್ದೆ?
ಟಮಾಟಿ ಸಾರು ಮಾಡ್ತೀನಿ.
ಮುದ್ದಿ ಟಮಾಟಿ ಸಾರು ಏನ್ ಬೇ?
ಹಾಂ,
ಆಯ್ತವ, ರೆಡಿ ಮಾಡ್ತ್ಯಾವ?
ರೆಡಿ ಸದ್ಯ.
ಹೌದಾವ, ಏನೇನು ಬೇಕವ ಅದಕ್ಕೆ?
ಅದಕ್ಕೇನಿಲ್ಲ, ಈಗ ರಾಗಿ ಹಿಟ್ಟೈತಿ.
ಹಾವ.
ಆಪ, ರಾಗಿ ಹಿಟ್ಟು ನಮಗೆ ರುಚಿಗೆ ಉಪ್ಪು ಹಾಕೊಳ್ಳೋದು.
ಯವ ಹಿಟ್ಟು ಎಲ್ಲೈತಿವ?
ಮನ್ಯಾಗ ಐತಿ, ಈಗ ಮನ್ಯಾಗ ಐತಿ ಈಗ.
ಯಾವತ್ತಂದಿ ಬೇದನ?
ಮೊನ್ನೆ ತಂದಿನಪ್ಪ ನಾ.
ಹೌದಾವ, ಎಲ್ಲಿ ಸಿಗ್ತಾವ?
ಹ್ಞೂ, ಅಂಗಡಿ ಸಿಗ್ತೈತಲ್ಲ.
ಅಂಗಡ್ಯಾಗ? ಹಾಂ ಹಾಂ, ಮತ್ತೇನೇನು ಹಾಕ್ತೀವ ಅದಕ್ಕೆ?
ಮತ್ತು ಅದಕ್ಕೆ ಎಸು ನಮ್ಗೆ ಎಷ್ಟು ಹೊತ್ತು ಅಷ್ಟು ನೀರು ಹಾಕೋದಾ.
ಹಾವ.
ಬಿಸಿ ನೀರಾಗ ಇದನ್ನು ಹಾಕಿ ಗರ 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 ತಿರಿ ಬಿಡೋದು.
ಹೋ ಹೋ ಹೋ.
ತಿರಿ ಒಂದು ಪ್ಲೇಟ್ನ್ಯಾಗ ಹಾಕೋದ.
ಹ್ಞೂ.
ಇಟು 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 ನಮ್ಗೆ ಎಟ್ಟಿಟ್ಟು ಉಂಡೆ ಹತ್ತಾವ ಅಟ್ಟಿಟ್ಟು ಉಂಡೆ ಕಟ್ಟುದು, ಊಟ ಮಾಡೋದು.
ಹಾಂ. ಯವ್ವ, ಮೊದಲು ಮಾಡಿ ಯವ್ವ ನಮ್ಮ ಮುದ್ದೆ ಇದೇ ಫಸ್ಟ್ ಮಾಡತ್ತಿ?
ಏ, ಮೊದಲು ಮಾಡೀನ.
ಹೌದಾ?
ಹಾಂ, ಮೊದಲು ಮಾಡೀನಿ.
ಯವ್ವ, ನನಗಂತೂ ಎರಡು ಮುದ್ದೆ ಬೇಕು ನೋಡ್ಬೆ.
ಎರಡ?
ಎರಡು ಬೇಕು.
ಯಾಕಲ್ಲಕ ನಾಲ್ಕು ಮಾಡ್ತೀನಿ, ನನಗೊಂದು ನಿನಗೆ ಎರಡು. ಮತ್ತು ಮುನ್ನೂಟ ಯಾರ ಬಂದರು ಬೀಗರು, ಅವ್ರಿಗೆ ಬೇಕಲ್ಲ.
ಹೌದಲ್ವ? ಅವ್ರಿಗೂ ಬೇಕಲ್ಲವ ಕರೆಗೂ.
ಹಾಂ ಹಾಂ ಹಾಂ, ಆಯ್ತು.
ಹ್ಞೂ, ಆಯ್ತವ, ನೀ ಏನೇನು ಬೇಕು ರೆಡಿ ಮಾಡ್ಕೋವ.
ಹಾಂ ಹಾಂ, ಯಾಕಲ್ಲಕ್ಕ?
ನಾ ಸ್ವಲ್ಪ ಇವ್ರ ಜೊತೆ ಮಾತಾಡಿ ನಾ ಬರ್ತೇವ.
ಹಾಂ, ಯಾಕಲ್ಲಕ್ಕ ನಾ ಹೊಲ.
ಹಾವ. ಹಾಂ, ಹೋಗವ. ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಅವ್ವ ಹೇಳೇನ್ರಿ ಮುದ್ದೆ ಮಾಡ್ತಾಳಂತ. ಯಾರಾದರೂ ಬಂದ್ರೆ ಕೊಡ್ಬೇಕನ್ನೋ ಪ್ಲ್ಯಾನ್ ರೀ ನಮ್ಮ ಅವ್ವ ಮುಂದಾಲೋಚನೆ. ನಮ್ಮ ಅವ್ಗ ಇಲ್ರಿ ಒಳ್ಳೆ ಕೆಲಸ. ಹಾಂ, ಹಂಗೆ ಈಗ ನಾನು ಸದ್ದ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತೈತಿ, ನಮ್ಮ ಅವ್ವ ಜೊತೆ ಕುಂದಿರ್ತೀನಿ. ಯಾಕೆ ಏನೋ ಅಡುಗೆ ಮಾಡ್ತಾರೆ ತೋರಿಸ್ತೀನಿ ರೀ ಅಮ್ಮ. ಉಣೋದು ಮಾತ್ರ ಅದನ್ನು ತೋರಿಸ್ತೀನಂತ. ಬರ್ರಿ ನನ್ನ ಜೊತೆ ಹಂಗೆ ನೀವು. ನೋಡ್ರಿ ಕೋಳಿ 15 ಕೋಳಿ ಇದ್ದು ರೀ ನಮ್ಮ. 15 ಕೋಳಿ ಒಳಗೆ ಬರೇ ಒಂದು ಕೋಳಿ ಅಲ್ಲೇ ಐತ್ರಿ, ಇಲ್ಲಿ 4 ಕೋಳಿ ಅದಾವೆ ರೀ. ಹಂಗಾರೆ ಇಲ್ಲೊಂದು ಅದ್ರಿ. 15 ಕೋಳಿ ಒಳಗೆ ಬರೀ 5 ಕೋಳಿ ಉಳ್ದಾವ್ರಿ. 4 ದಿನದಾಗ ಒಟ್ಟು ಕೋಳಿ ತಿಂದ್ಬಿಟ್ಟಿನಿ ರೀ. ನಮ್ಮವ್ವ ದಿನ ಮಾಡಿಕೊಡೋದು, ನಾ ತಿನ್ನೋದು. ನೋಡ್ರಿ ಹಿಂಗೆ ರೀ, ಹಳ್ಳಿ ಬಂದಾಗ ಹಿಂಗೆ ಜವಾರಿ ಕೋಳಿ ತಿನ್ಬೇಕು ರೀ, ಭಾರಿ ರುಚಿ ರುಚಿ ಇರ್ತದೆ ರೀ. ನೀವು ಹಾಪ್ರಾಡ್ ಕೋಳಿ ತಿನ್ನಕ್ಕೆ ಹೋಗ್ಬೇಡ್ರಿ, ಜವಾರಿ ಕೋಳಿ ತಿನ್ನಿರಿ. ಬರ್ರಿ ರಾಗಿ ಮುದ್ದೆ ಮಾಡಿ ತೋರಿಸ್ತೀನಿ. ಓ, ರೆಡಿ ಆಯ್ತಾ ಬೇ?
ಎಲ್ಲಿಂದ್ರಪ್ಪ, ಇನ್ನ ಈಗ ಒಲಿ ಹಚ್ಚಕತ್ತೀನಿ.
ಒಲೆ ಹಚ್ಚಾತಿ ಈಗ?
ಹ್ಞೂ, ಇಲ್ಲ, ಈಗ 10 ಮಿನಿಟ್ಸ್ನಾಗ ನೋಡು.
ಇನ್ನೂ ಲೇಟ್ ಹಾಕಿರ್ಬೇಕು. ನೋಡ್ರಿ, ಇನ್ನೂ ಒಲೆ ಹಚ್ಚಾತಾಳ ನಮ್ಮವ್ವ, 10 ನಿಮಿಷ ತೆಳಾಳ. ನೋಡ್ತೀನಿ, ವೇಟ್ ಮಾಡ್ತೀನಿ ರೀ ನಾನು. ಮುದ್ದೆ ತಿನ್ಬೇಕಲ್ರಿ, ಮುದ್ದೆ ತಿನ್ಬೇಕಾದ್ರೆ ಸ್ವಲ್ಪ ಕಷ್ಟ ಪಡ್ಬೇಕಲ್ರಿ. ಕಷ್ಟ ಅವ್ರು ಪಡ್ತಾರೆ ರೀ. ನಾ ಇಕ್ಕರು ನೋಡ್ಕೋತ ಕುಂದಿರ್ತೀನಿ ರೀ. ಟಾರ್ಗೆಟ್ ಇಟ್ಟೀನಿ ರೀ ಇವ್ರು ಒಂದಿನ ಎತ್ತಬೇಕಂತ ಪ್ಲ್ಯಾನ್ ಅದ ರೀ. ನಿಮ್ಮ ಆಶೀರ್ವಾದದಿಂದ ಇಕ್ಕರು ಎತ್ತಿ ಬಿಡ್ತೀನಿ ರೀ, ಎಲ್ಲ ಸಾರಿಸಿ ಬಿಡ್ತೀನಿ ರೀ, ಎಲ್ಲ ತಿಂದು. ಮಾಡ್ರಿ ಮಕ್ಕಳ, ಏನೋ ಸ್ವಲ್ಪ ದಿನ ದೊಡ್ಡವ್ರ ರೀ, ಮಾಡ್ತೀನಿ ಅವನು. ಯಾವ ಹಿಟ್ ಹಾಕಾಗತ್ತೆ ಅನ್ಬೇ?
ಹ್ಞೂ, ಹಾಕಾಕತ್ತೀನಿ ನೋಡು ಈಗ.
ನಮ್ಮವ್ವ ಹಿಟ್ಟು ಹಾಕಾಕತ್ತಾಳ್ರಿ, ರಾಗಿ ಮುದ್ದೆ ರೆಡಿ ಮಾಡತ್ತಾಳ. ಬಡ ಬಡ ಅದನ್ನ ರೆಡಿ ಆಗುತ್ತಾ. ರೆಡಿ ಆದ್ಮೇಲೆ ಊಟಕ್ಕೆ ಕುಂದಿರ್ತೀನಿ ರೀ. ಊಟಕ್ಕೆ ಕುಂದು ಬಡ ಬಡ ಊಟ ಮಾಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡಿಬಿಡ್ತೀನಿ ರೀ. ರಾಗಿ ಮುದ್ದೆ ಮತ್ತೆ ಸಿಗಲ್ರಿ, ಸಿಗ್ತದ್ರಿ ನಮ್ಮ ಕಡೆ ಸಿಗಲ್ರಿ. ಯಾಕಂದ್ರೆ ನಮ್ಮ ಕಡೆ ಹಿಟ್ಟು ಬೆಳೆಯಲ್ಲ, ನಾವು ಅಂಗಡಿಗೆ ಹೋಗಿ ಪ್ಯಾಕೆಟ್ ತೊಗೊಂಬರ್ಬೇಕು. ನೋಡ್ರಿ ಇಲ್ಲಿ. ಯವ್ವ ಹಿಂಗೆ ತಿರುಗಾಡ್ಬೇಕನ್ ಬೇನ?
ಹ್ಞೂ, ತಿರ್ಗಾಡ್ಬೇಕು. ಸದ್ದಿನ ತಿರ್ಗಾಡ್ತೀನಿ ನಿಂದ್ರು. ಇನ್ನ ಬ ಈಗ ಇಟ್ಟು ಹಿಂಗೆ ತಿರ್ಬೇಕು, ಅದನ್ನು ಕಾಲ ಹಿಡಿಬೇಕ ಬೊಗಣಿ.
ಹಾಂ ವಾ.
ಈಗ ಇದು ಯಾಕೆ ಸದ್ದು ಕುಂದ್ರಿ ಅಂದ್ರೆ ಈಗ ಈಗ ಹಾಂ ಹಿಡಿ, ಈಗ ಹಿಂಗೆ ತಿರ್ಬೇಕು.
ಸಜ್ಜು ಕುಂದ್ರಲಾಗತ್ತತ್ರಿ. ಹೌದನ್ ಬೇ?
ಹ್ಞೂ
ಯವ್ವ ಆದ್ರೂ ಭಾರಿ ಬಿಡು, ಹೆಂಗೆ ಕಲ್ತಿ ಬೇನ?
ಹ್ಞೂ
ರಾಗಿ ಮುದ್ದೆ ಮಾಡ್ದೆ ಹೆಂಗೆ ಕಲ್ತೀವ?
ಇಲ್ಲ, ಎಲ್ಲ ಕಲಿಬೇಕು ಹೆಣ್ಮಕ್ಳಾಗಿಂದ.
ಹೌದಲ್ಲ ಬೇ?
ಮಂದಿಗೆ ಬಾಯಿ ತೆರಿಬಾರ್ದು. ನಮಗೆ ಯಾವಾಗ ಏನು ಇಷ್ಟ ಬರ್ತೈತೆ ಅದನ್ನ ಊಟ ಮಾಡ್ಬೇಕು.
ಹೌದಲ್ಲ ಬೇ?
ಹ್ಞೂ.
ಭಾರಿ ಐತ್ರಿ ರಾಗಿ ಮುದ್ದೆ. ಸುಡು ಸುಡು ರಾಗಿ ಮುದ್ದೆ ಹಾಕ್ಕೊಂಡು ಸಾರು ಹಾಕೊಂಡು ನೋಡ್ರಿ ಮಸ್ತ್ ಇರ್ತದೆ ರೀ. ನಮ್ಮವ್ವ ಮಾಡ್ತಾಳ. ನನಗಂತೂ ನೋಡಿ ಗಿಶಿಂದ ನೋಡಕ್ಕೆ ಕಂಡಿಲ್ಲ, ನೋಡೋಕ್ಕಾಗಲಾಗ್ಯದ್ರಿ. ಯಾಕಂದ್ರೆ ಬಾಯಾಗ ನೀರು ಬರತ್ತಾವ್ರಿ. ಪಾಪ ನಮ್ಮವ್ವ ಒಬ್ಬಕನೇ ಆಗತ್ತಾಳ. ನಮ್ಮವ್ಗ ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಹೆಲ್ಪ್ ಮಾಡಿ ಆಮೇಲೆ ಸಿಗ್ತೀನಿ ರೀ ನಿಮ್ಗೆ ಊಟ ಮಾಡಾಗ. ಬಾಯ್. ನೋಡ್ರಿ ಈಗ ಮುದ್ದೆ ರೆಡಿ ಆಯಿತು. ನಮ್ಮವ್ವ ಮುದ್ದೆ ಮಾಡಿ ಕೊಟ್ಟಾಳ. ಫಸ್ಟ್ ಕ್ಲಾಸ್ ತಿಂತೀನಿ ನೋಡ್ರಿ ಹೆಂಗೈತಿ ನೋಡಿರಿ. ಮಸ್ತ್ ಬಾಯ ನೀರು ಬರ್ತಾವಲ್ರಿ. ತಿನ್ಬೇಕ್ರಿ ಮುದ್ದೆ ಜೀವನದಾಗ ಒಂದ್ಸಲ ತಿನ್ಬೇಕು. ಜೀವನದಾಗ ಒಂದ್ಸಲ ಅಲ್ಲ, ದಿನ ತಿಂದ್ರೂ ಪರವಾಗಿಲ್ಲ, ಮಸ್ತ್ ಇರುತ್ತೆ. ಇನ್ನು ತಿಂದು ನಿಮ್ಗೆ ಟೇಸ್ಟ್ ತೋರಿಸ್ತೀನಿ, ಭಾರಿ ಇರುತ್ತೆ. ಯಾವ ಬೇ ತಿನ್ಲಾ?
ಹಾಂ, ಊಟ ಮಾಡಪ್ಪ.
ತಿಂತೀನಿ ಬರ್ರಿ. ಯಾವ ಬೇ ಮುದ್ದೆ ಟೇಸ್ಟ್ ಮಾಡ್ಲಾ?
ಹೋಯಪ್ಪ. ಹಾಂ, ಮಾಡಪ್ಪ.
ಯಾವ ಮುದ್ದೆ ಭಾರಿ ಆಗ್ಯದ ನೋಡಿ ಬೇ, ಆದ್ರೆ ಮಸ್ತ್ ಆಗ್ಯದ ಬೇ.
ಹೊರಗಿಟ್ಟಪ್ಪ. ಹ್ಞೂ, ಊಟ ಮಾಡಪ್ಪ, ಊಟ ಮಾಡು.
ಯವ್ವ ನನಗೆ ಮುದ್ದೆ ಅಂದ್ರೆ ಭಾಳ ಇಷ್ಟ ನೋಡಬೇ.
ಹಿಂಗ ದಿನ ಮಾಡಿ ಕೊಡ್ತೀನಿ ತಗೋ.
ಅವ ಹೌದಲ್ಲ?
ಹಾಂ, ಸಾವ್ಕಾಸ.
ನೋಡಿ ಫ್ರೆಂಡ್ಸ್, ನಮ್ಮ ಇವತ್ತು ಮುದ್ದೆ ಮಾಡಿ ಕೊಟ್ಟಾಳ, ಮಸ್ತ್ ಇರ್ತಾರೆ. ಟೇಸ್ಟ್ ಮಾಡ್ತೀನಿ ಬರ್ರಿ. ಭಾರಿ ಐತ್ರಿ ಮುದ್ದೆ. ನೀವು ನಿಮ್ಮ ಓನ್ ಕೆಲೆ ಮಾಡ್ಸ್ಕೊಂಡು ತಿನ್ರಿ. ಹಾಗೆ ನೆಕ್ಸ್ಟ್ ಬ್ಲಾಗ್ದಾಗ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್.